ಸರ್, ಈಗ ನಿಮ್ಮ ಸಮಕಾಲೀನದ ಇವತ್ತಿನ ಏನಾಗಿದೆ, ಬರೀ ಒಂದು ಸೀಮಿತವಾದಂತಹ ಜಾತಿಯವ್ರ ನಾಟಕ ಮಾಡಬೇಕು, ಸೀಮಿತವಾದ ಧರ್ಮದವ್ರ ನಾಟಕ ಮಾಡಬೇಕು ಅನ್ನೋ ಕಾಲಘಟ್ಟದಲ್ಲೂ ಸಹ ಗುಬ್ಬಿ ವೀರಣ್ಣನವರ ಕಂಪ್ನಿಯನ್ನು ಸಹ ನೀವು ನೋಡಿದಿರಿ, ಕೃಷ್ಣವ್ರು ನೋಡಿದಿರಿ, ಮಹಾದೇವಸ್ವಾಮಿಯವರು ನೋಡಿದಿರಿ, ಮಹಮ್ಮದ್ ಪೀರವರು ಸಹ ನೀವು ನೋಡಿದಿರಿ. ಎಂಥ ಅದ್ಭುತವಾದಂತಹ ನಿರ್ದೇಶಕರುಗಳು ರಂಗಭೂಮಿನಲ್ಲಿದ್ದರು. ಒಂದು ಒಂದೇ ಒಂದಕ್ಕೆ ಮೀಸಲು ಮಾಡ್ತಾ ಜನಗಳಿಗೆ ಬೇಕು, ವೀಕ್ಷಕರಿಗೆ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ ಸರ್. ಬೇರೆ ಬೇರೆ ಧರ್ಮದವರು ನಾಟಕದಲ್ಲಿ ತೊಡಸ್ಕೊಂಡಿರೋದನ್ನು ನೀವು ಕಂಡಿದ್ದೀರಲ್ಲ, ಅವರು ಈ ಭಾಗವಹಿಸುವಿಕೆ ಹೇಗಿರ್ತಿತ್ತು ಸರ್?
ಅಲ್ಲ, ಹಾಗೆಲ್ಲ ಧರ್ಮ ಗಿರ್ಮ ಅವೆಲ್ಲ ಏನಿರಲಿಲ್ಲ, ಅದು ಎಲ್ಲ ಕಲಾವಿದರ ಒಂದು ಒಕ್ಕೂಟದ ಥರ ಇತ್ತು ಅಷ್ಟೇ. ಅದು ನಾನು ಆ ಜಾತಿಯವನು, ನಾನು ಈ ಜಾತಿಯವನು, ಇವನು ಅವನು ಅವನು ಏನಿಲ್ಲ. ಅಲ್ಲಿ ನಡೀತಾ ಇದ್ದಿದ್ದು ರಂಗಭೂಮಿ ಸೇವೆ, ರಂಗ ಇದು ಕಲಾವಿದರುಗಳು ಅದು ಮಾಡ್ತಾಯಿದ್ರು.
ಮಹಮ್ಮದ್ ಪೀರ್ ಅವ್ರ ಬಗ್ಗೆ ನಿಮಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಅವರು ನೋಡಿ, ಅವರೊಬ್ಬರು ಮುಸ್ಲಿಮ್ ಆದ್ರೂ ಅವ್ರು ಮಾಡ್ತಾ ಇದ್ದಿದ್ದೆಲ್ಲನೂ ಬುದ್ಧನ ಪಾತ್ರ ಮತ್ತು ಇದು ಈ ಥರದ ನೋಡಿ, ಅಷ್ಟು ಅದರಲ್ಲಿ ಭಾಳ ಹೆಸರು ಅವರು ಮಾಡಿದರು. ಬುದ್ಧನ ಪಾತ್ರದಲ್ಲಿ ಭಾಳ ದೊಡ್ಡ ಹೆಸರು ಮಾಡಿದರು ಅವರು. ಅವ್ರನ್ನ ಪಾತ್ರ ಮಾಡಿಬಿಟ್ಟು ಆಚೆ ಬಂದಾಗ ಅವ್ರ ಕಾಲು ಮುಗಿತಾ ಇದ್ರು ಜನ ಎಲ್ಲನೂ, ಅಂಥ ಒಂದು ಇದಿತ್ತು. ಅಲ್ಲಿಗೆ ಎಷ್ಟರ ಮಟ್ಟಿಗೆ ಅವರ ಪಾತ್ರಕ್ಕೆ ನ್ಯಾಯ ಒದಗಿಸ್ತಾ ಇದ್ರು ನೋಡಿ.
ವೀಕ್ಷಕರೇ, ಇನ್ನೊಂದು ನಾನು ನೋಡ್ದಂಗೆ ಹಳ್ಳಿನಲ್ಲಿ ನಾಟಕ ಮಾಡ್ತಾಯಿದ್ರು. ಮುಸ್ಲಿಮ್ಸ್ ಅವರು ಹಿಂದೂಗಳು ಸೇರ್ಕೊಂಡು ಪೌರಾಣಿಕ ಮಾಡ್ತಿದ್ರು, ಮುಸ್ಲಿಮ್ಸ್ ಅವರು ಹಿಂದೂಗಳು ಸೇರ್ಕೊಂಡು ರಾಮಾಯಣ ಮಹಾಭಾರತ ಮಾಡ್ತಿದ್ರು. ಅಂಥ ಕಾಲಘಟ್ಟದಲ್ಲಿ ನಾನು ನೋಡಿದಂಥ, ನಾವು ನೋಡಿ ನಮ್ಮ ವಯಸ್ಸಲ್ಲಿ ನೋಡಿದಂಥದ್ದು ನಮ್ಮ ರಾಜಶೇಖರ್ ಕದಂಬರವರು ಅದು ಹೆಚ್ಚುನಾಗಿ ತಿಳ್ಕೊಂಡಿರ್ತಾರೆ. ಸರ್, ನಿಮಗೆ ನೀವು ನಾಟಕ ರಂಗಕ್ಕೆ ಬಂದಾಗ, ಆ ನಿರ್ದೇಶನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದಾಗ ನಿಮಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬರ್ತದೆ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಬರ್ತದೆ, ಕೆ ವಿ ಶಂಕರೇಗೌಡ ಪ್ರಶಸ್ತಿ ಬರ್ತದೆ. ಈ ನಾಟಕ ಅಕಾಡೆಮಿ ಪ್ರಶಸ್ತಿಗಳು ತುಂಬ ಬೇರೆ ಬೇರೆ ಸಂಘ ಸಂಸ್ಥೆ ಕೊಟ್ಟಿದ್ದಾರೆ. ಇದನ್ನು ನೀವು ಅನ್ಕೊಂಡಿದ್ದೀರಾ, ನನಗೆ ಈ ಮಟ್ಟಿಗೆ ರೀಚ್ ಆಗ್ತೀನಿ ಅಂತ ಅನ್ಕೊಂಡಿದ್ದೀರಾ ನೀವು?
ಇಲ್ಲ, ಅದೇ ಏನು ಹೇಳಿದ್ನಲ್ಲ, ಅನಿರೀಕ್ಷಿತವಾಗಿ ಇದಕ್ಕೆ ಬಂದ್ವಿ, ದುಡಿದ್ವಿ, ಮಾಡಿದ್ವಿ, ಏನೋ ಒಂದು ಸ್ವಲ್ಪ ಇನ್ನೂ ನಾನು ಪೂರ್ತಿ ನಾನೇನು ತಿಳ್ಕೊಂಡಿಲ್ಲ ರಂಗಭೂಮಿ ಬಗ್ಗೆ. ಇಷ್ಟು ಇಷ್ಟು ವರ್ಷ ಆದ್ರೂ ನಾನು ಇನ್ನೂ ಕಲಿಯೋದು ಬಾಕ ಭಾಳ ಇದೆ, ಇನ್ನೂ ನಾನು ಇದರಲ್ಲಿ ತೊಡಗಿಸ್ಕೊಳ್ಳೋದು ಭಾಳ ಇದೆ ಅಂತಲೇ ನಾನು ಹೇಳ್ತೀನಿ ನಾನು.
ದೊಡ್ಡ ಮಾತು ಸರ್. ಈಗ ಸಾಂಪ್ರದಾಯಿಕ ಪ್ರೇಕ್ಷಕರು ನಾಟಕವನ್ನು ನೋಡ್ತಾ ಇರ್ತಾರೆ, ಅವರು ಬೇರೆ ಯಾವುದನ್ನು ಇಷ್ಟಪಡಲ್ಲ ಸರ್. ನಾರ್ತ್ ಕರ್ನಾಟಕ ಸೈಡ್ ಹೋದರೆ ನಾಟಕಕ್ಕೆ ಡಬಲ್ ಮೀನಿಂಗ್ ಇರಲೇಬೇಕು, ಹಾಸ್ಯ ಪ್ರಧಾನ ಇರಲೇಬೇಕು ಅಂತ ನಿರೀಕ್ಷೆ ಮಾಡ್ತಾರೆ ಜನ.
ಹೌದು,
ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಸರ್?
ಅದಲ್ಲ ಅಲ್ಲಿಯ ಜನಗಳ ಅಭಿರುಚಿ ಅದು, ಏನೂ ಮಾಡೋಕ್ಕಾಗಲ್ಲ. ಅಲ್ಲಿಯ ನಾಟಕಗಳೇ ಹಾಗೆ, ಅಲ್ಲಿ ನಾಟಕಗಳನ್ನು ಸೃಷ್ಟಿ ಮಾಡೋದೇ ಹಾಗೆ ಮಾಡ್ತಾರೆ ನಾಟಕಕಾರರು. ಈ ಒಂದು ಕಥೆಯ ಒಂದು ಸಣ್ಣ ಭಾಗ ಇರುತ್ತಲ್ಲಿ, ಇನ್ನು ಮಿಕ್ಕಿದ್ದನ್ನು ಹಾಸ್ಯ ಪಾತ್ರ ತರ್ತಾರೆ. ಆ ಪಾತ್ರದ ಮೂಲಕ ಇಂಥ ಒಂದು ಡಬಲ್ ಮೀನಿಂಗ್ ಡೈಲಾಗ್ಗಳನ್ನ ಹಾಕಿ ಹಾಕಿ ಜನರನ್ನ ರಂಜಿಸ್ತಾರೆ. ಅದೇ ಒಂದು ಪರಂಪರೆ ಅಲ್ಲಿ ಹೆಚ್ಚಿಗೆ ಬೆಳ್ಕೊಂತು.
ನಮ್ಮ ಮೈಸೂರಲ್ಲಿ ಆ ಥರ ಪರಂಪರೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಮೈಸೂರು ಭಾಗದಲ್ಲಿ ಹೌದೌದು ಹೌದು ಹೌದು.
ಇದು ಸ್ವಲ್ಪ ಸಾಂಪ್ರದಾಯ ಸಾಂಪ್ರದಾಯಿಕ ನಾಟಕಕ್ಕೆ ಭಾಳ ಮಹತ್ವ ಕೊಡ್ತಾರೆ ಅಲ್ಲಿ
ನಮ್ಮ ಇಲ್ಲಿ ಈ ಕಡೆ ಭಾಗದ ನಾಟಕಕಾರರು ಯಾರೂ ಆ ಥರ ಭಾಷೆನ ಬಳಸ್ಕೊಂಡು ನಾಟಕ ಬರೆದಿದ್ದು ಉದಾಹರಣೆಯೇ ಇಲ್ಲ.
ಸರ್. ಈಗೇನಾಗಿದೆ, ನಾಟಕಕ್ಕೆ ಯುವಕರು ಮನಸ್ಸು ಮಾಡ್ತಾ ಇಲ್ಲ ಸರ್. ಯಾವ ಯಾವ ಭಜನೆ ಇರ್ಬೋದು, ನಾಟಕ ಇರ್ಬೋದು, ಇತ್ತೀಚೆಗೆ ಶುರುವಾಗಿರ್ತಕ್ಕಂಥ ಯೋಗ ಟ್ರೆಂಡ್ ಇರ್ಬೋದು, ಎಲ್ಲ ಕಡೆ ನೋಡಿದಾಗ್ಲೂ ಐವತ್ತು ವರ್ಷದ ಮೇಲ್ಪಟ್ಟವರೇ ಆ ರಂಗಗಳಲ್ಲಿ ಜಾಸ್ತಿ ತೊಡಸ್ಕೊಳ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಕಲೆಗಳನ್ನ ಉಳಿಸ್ಬೇಕಂದ್ರೆ ಯುವಕರುಗಳು ಜಾಸ್ತಿ ಬರ್ಬೇಕು ಮುಂದೆ. ಇವತ್ತಿನ ಕಾಲಘಟ್ಟದಲ್ಲಿ ಅವ್ರಿಗೆ ಕೆಲಸದ ಒತ್ತಡನೋ ಅಥವಾ ಆಸಕ್ತಿ ಇಲ್ವೋ ಗೊತ್ತಿಲ್ಲ, ಅಂಥ ಯುವಕರಿಗೆ ಇಲ್ಲಿ ಜೀವನ ರೂಪಿಸ್ಕೊಳ್ಳೋಕ್ಕೆ ಅವಕಾಶ ಇದೆಯಾ ಸರ್? ಅದ್ರ ಬಗ್ಗೆ ತಾವು ತಿಳಿಸ್ಕೊಡಿ ಸರ್.
ಇಲ್ಲ, ಖಂಡಿತ ಇಲ್ಲಿ ಜೀವನ ರೂಪಿಸ್ಕೊಳ್ತಾರೆ ಅಂತ ನಾನು ಹೇಳಲ್ಲ. ನಾನು ಯಾರೇ ಬಂದರೂ ಹೊಸ್ದಾಗ ಅವ್ರಿಗೆ ಹೇಳೋದು ಇಷ್ಟೇ, ನೀನು ಮೊದಲು ನೀನು ಯಾವುದಾದ್ರೂ ಒಂದು ವೃತ್ತಿ ಹಿಡಿಯಪ್ಪ, ನಿನ್ನ ಜೀವನಕ್ಕೆ ಏನಾದರೂ ಒಂದು ಆಧಾರ ಮಾಡ್ಕೋ, ಇಲ್ಲಿ ನೀನು ಹವ್ಯಾಸಕ್ಕೋಸ್ಕರ ಬಾ ಅಂತ ನಾನು ಹೇಳ್ತೀನಿ ಹೊರತು ಯಾರನ್ನೂ ಇಲ್ಲೇ ನೀನು ಕಲ್ತ್ಬಿಟ್ಟು ನೀನು ಇದರಿಂದ ಸಂಪಾದನೆ ಮಾಡ್ತೀಯ ಅಂತ ನಾನು ಯಾರಿಗೂ ಅಡ್ವೈಸು ಮಾಡಲ್ಲ, ನಾನು ಯಾರಿಗೂ
ಅಲ್ಲ ಸರ್, ಈಗೇನಾಗಿದೆ ಅಂದರೆ ಮಂಡ್ಯ ರಮೇಶ್ ಅವರು ಇರ್ಬೋದು, ಬಸವಲಿಂಗಯ್ಯವ್ರು ಇರ್ಬೋದು, ಹುಲಿಗಪ್ಪ ಕಟ್ಟಿಮನಿಯವರು ಇರ್ಬೋದು, ಎಚ್ ಎಸ್ ಉಮೇಶ್ ಅವ್ರು ಇರ್ಬೋದು, ಚೆಮ್ಮಾಳಿಗೆ ಇರ್ಬೋದು, ಮೈಮ ರಮೇಶ್ ಅವರು ಇರ್ಬೋದು, ಇಂದಿರಾ ಇಂದಿರಾ ನಾಯಕ್ ಅವರು, ಇವರೆಲ್ಲರೂ ಅದರಲ್ಲೇ ಜೀವನ ಕಟ್ಟಿದ್ದಾರೆ. ಅದರಲ್ಲೇ ಅವರು ಸಹ ಭಾಳ ಎತ್ತರಕ್ಕೆ ಬೆಳೆದಿದ್ದಾರೆ.
ಇಲ್ಲ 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 ನೀವು ನೀವು ಹೇಳಿದ ಎಲ್ಲರೂ ಅದರಲ್ಲಿ ಜೀವನ ಕಟ್ಕೊಳ್ಳಿಲ್ಲ. ಈ ಉಮೇಶ್ ಅವರು ಅದರಲ್ಲಿ ಜೀವನ ಕಟ್ಕೊಳ್ಳಿಲ್ಲ. ಅವರು ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡ್ತಾಯಿದ್ದವರು ಶಾರದಾ ವಿಲಾಸ್ ಕಾಲೇಜಿನಲ್ಲಿ. ಅವರು ಇದನ್ನು ಹವ್ಯಾಸವಾಗಿ ಇಟ್ಟುಕೊಂಡು ಅವರು ಅಂತ ಆ ಮಟ್ಟಕ್ಕೆ ಬಂದರು ಹೆಸರು. ಈಗ ಇವರೆಲ್ಲ ಬೇರೆಯವರು, ಈಗ ಬಸವಲಿಂಗ ಇರ್ಬೋದು, ಮಂಡ್ಯ ರಮೇಶ್ ಇರ್ಬೋದು, ಮಹಿಮ, ಇವರೆಲ್ಲ ವೃತ್ತಿನೇ ಅದನ್ನು ಆಗಿಸ್ಕೊಂಡ್ರು ಅವರು.
ಮಂಡ್ಯ ರಮೇಶ್
ಯಾಕಂದರೆ ರಂಗಾಯಣದಲ್ಲಿ ಅವರು ಇದಾಗಿರಬೇಕು ಅಂದರೆ ಅವರು ಸಂಪಾದನೆಗೋಸ್ಕರನೇ ಅವರು ಮಾಡ್ಕೊಂಡಿದ್ದಂಥದ್ದು. ಈಗಲೂ ಅಷ್ಟೇ, ಅವ್ರು ಯಾವುದಾದ್ರು ನಾಟಕ ನೋಡಿ ಡೈರೆಕ್ಟ್ ಮಾಡಬೇಕಾದ್ರೆ ದುಡ್ಡು ಕೇಳ್ತಾರೆ, ದುಡ್ಡು ತೊಗೊಂಡು ಡೈರೆಕ್ಟ್ ಮಾಡ್ತಾರೆ. ಅವರು ಯಾರಾದರೂ ಅಭಿನಯಿಸ್ಬೋದು, ಕೆಲವರು ರಂಗಾಯಣದಿಂದ ಬಂದವರು ದುಡ್ಡು ಕೇಳ್ತಾರೆ, ಅಭಿನಯಿಸ್ತಾರೆ. ಹೀಗೆ ಅವರು ಅದನ್ನು ವೃತ್ತಿಯಾಗಿ ತೊಗೊಂಡಿದ್ದಾರೆ, ವೃತ್ತಿಯಾಗಿ ಇದು ಮಾಡ್ತಾರೆ. ಈ ನಮ್ಮ ಹವ್ಯಾಸಿ ರಂಗದಿಂದ ಹೋಗಿ ಅದನ್ನು ನಾನು ಮಾಡ್ತೀನಿ ಅಂತ ಹೋದರೆ ಭಾಳ ಕಷ್ಟ ಇದೆ, ಈಗ ಆಗಲ್ಲ ಅದು.
ಸರ್, ಈಗ ಸರ್ಕಾರಗಳು ಬದಲಾಗ್ತಾ ಇರ್ತವೆ, ಆಮೇಲೆ ಕಲಾವಿದರುಗಳು ಬದಲಾವಣೆ ಆಗೋಕ್ಕಾಗಲ್ಲ. ಅವ್ರಿಗೆ ಏನಿರ್ತದೆ ಅದೇ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಸರ್. ಪ್ರಶಸ್ತಿಗಳನ್ನು ಸಹ ಸರ್ಕಾರಗಳು ಆ ವ್ಯಕ್ತಿಗಳ ಮೇಲೆ ಡಿಪೆಂಡ್ ಆಗಿ ಅಥವಾ ಅವ್ರಿಗೆ ಭಾಳ ಫೇವರ್ ಆಗಿರೋ ಕೊಡೋಂಥ ಸನ್ನಿವೇ ಅವ್ರು ನಿಜವಾದ ಕಲಾವಿದರನ್ನ ಗುರುತಿಸಿ ಕೊಡ್ತಾ ಇಲ್ಲ ಅನ್ನೋ ನೋವು ಎಲ್ಲ ಕಲಾವಿದರಲ್ಲಿ ಇದೆ ಸರ್. ಅದು ನಿಮ್ಮ ಅಭಿಪ್ರಾಯ ಏನು ಸರ್?
ಅಲ್ಲ, ಇತ್ತು ಎಲ್ಲೋ ಒಂದು ಸಂದರ್ಭದವರೆಗೂ ಗುರುತಿಸಿ ಅವ್ರನ್ನ ಕೆ ಅವರು ಅವರಿಗೆ ಕೇಳದೇ ಇದ್ರೂ ಅವ್ರಿಗೆ ಆ ಪ್ರಶಸ್ತಿ ಕೊಟ್ಟು ಗೌರವಿಸೋ ಇದಿತ್ತು. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಇದು ಈ ಸರ್ಕಾರಗಳು ಹಾಗೆ ಇದೆ, ಜೊತೆಗೆ ಜನಗಳು ಹಾಗೆ ಇದ್ದಾರೆ. ನಮ್ಮಲ್ಲಿ ಕಲಾವಿದರುಗಳು ಸಹ ಹೋಗಿ ಯಾರನ್ನು ಹಿಡಿಯೋದು, ಮಂತ್ರಿಗಳನ್ನ ಹಿಡಿಯೋದು, ಅವ್ರು ಹಿಡಿಯೋದು, ಹಿಂಗೆ ಮಾಡಿ ಲಾಬಿ ಮಾಡಿ ತಗೊಳ್ಳೋವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈಗ.
ಇತ್ತೀಚೆಗೆ ಸರ್ ರಂಗಾಯಣ ನಿರ್ದೇಶಕರುಗಳನ್ನ ಆಯ್ಕೆ ಮಾಡಬೇಕಾದ್ರೆ ಆ ಥರ ನೀವು ಪ್ರಯತ್ನ ಮಾಡಿಲ್ವ ಸರ್
ಇಲ್ಲ, ನಾನು ರಂಗಾಯಣಕ್ಕೆ ಹೋಗೋದಕ್ಕೆ ನಾನು ಪ್ರಯತ್ನ ಮಾಡಲಿಲ್ಲ. ನಾನು ನಾಟಕ ಅಕಾಡೆಮಿಗೆ ಅಧ್ಯಕ್ಷ ಆಗಬೇಕು ಅನ್ನೋ ಇದರಲ್ಲಿ ಕಳೆದ ಈಗ ಎರಡನೇ ಇದರಲ್ಲಿ ಹಿಂದೆ ನಿಂತ ಈಗ ಹಿಂದೆ ಎರಡನೇ ಟರ್ಮ್ನಲ್ಲಿ ನಾನು ಮಾಡಿದ್ದೆ.
ಟರ್ಮ್ನಲ್ಲಿ?
ಬ ನಮ್ಮ ಇವರು ಮಾದೇವಪ್ಪನವರು ಆವಾಗ ಮಂತ್ರಿಗಳಾಗಿದ್ದರು, ಅದೇ ಸಿದ್ದರಾಮಯ್ಯನವರು ಇದಾದಾಗ ನನ್ನ ಹೆಸರನ್ನೇ ಬಲವಾಗಿ ಅವರು ರೆಕಮೆಂಡ್ ಮಾಡಿದರು. ಆದರೆ ಅದು ಎಲ್ಲೋ ಒಂದು ಗಳಿಗೆನಲ್ಲಿ ಅದೊಂದು ಸ್ವಲ್ಪ ಚೇಂಜ್ ಆಗಿ ಇನ್ನೊಬ್ಬರ ಪಾಲಾಯಿತು.
ನೀವು ಸರ್ ಈಗ ಚಿನ್ನೋಡಿ ಲೀಲವರು ಮತ್ತು ಧೀರೇಂದ್ರ ಗೋಪಾಲ್ ಅವ್ರದ್ದು, ಸುಧೀರ್ ಅವ್ರ ನಾಟಕಗಳನ್ನು ನಾವು ನೋಡಿದ್ದೀವಿ. ಅವ್ರದ್ದು ಎಳೆ ಹಾಸ್ಯ ಪ್ರಧಾನವಾಗಿರ್ತಿತ್ತು ಮತ್ತು ಇನ್ನೂ ಹೇಳಂಗೆ ಡಬಲ್ ಮೀನಿಂಗಲ್ಲಿ ತಗೋತಿದ್ರು. ಈ ಈಗ ಅದೇ ನಾಟಕಗಳನ್ನ ಸೀರಿಯಸ್ ಆಗಿ ಮಾಡಿದ್ರೆ ಜನ ನೋಡಲ್ಲ ಅಂತಾರ?
ಖಂಡಿತ ಇಲ್ಲ. ನಿಮಗೆ ಹಾಸ್ಯದ ದೃಶ್ಯಗಳು ತೆಗೆದಾಕ್ಬಿಟ್ಟು ನೀವು ಆ ನಾಟಕ ಮಾಡಿದ್ರೆ ಖಂಡಿತ ಅದು ಆಗಲ್ಲ.
ಈಗ ಸರ್, ಈಗ ರಾಮಾಯಣ ಮಹಾಭಾರತ ಮಹಾಭಾರತಗಳು ಮುಂದಿನ ತಲೆಮಾರಿಗೆ ವರ್ಗಾವಣೆ ಆಗ್ತಾ ಇರೋದೇ ನಾಟಕದಿಂದ ಸರ್.
ಹ್ಞೂ
ಇವಾಗ ಅದನ್ನು ಉಳಿಸ್ಬೇಕಾದ್ರೆ ನೀವು ಕಲಾವಿದರುಗಳು ಮುಂದಿನ ಪೀಳಿಗೆಗೆ ತಗೋಗ್ಬೇಕು. ಯುವಕರಿಗೆ ಅಟ್ಲೀಸ್ಟ್ ಕೊನೆಗೆ ನಿಮ್ಮ ಬಿಡುವಿನ ಟೈಮಲ್ಲಾದರೂ ಬಂದು ನಾಟಕ ಮಾಡಿ ಅಥವಾ ಅಭ್ಯಾಸ ಮಾಡಿ ಅನ್ನೋದಕ್ಕೆ ಅವ್ರಿಗೆ ಆ ಥರದ ಹವ್ಯಾಸ ಇಟ್ಕೊಂಡಂಥ ಯುವಕರುಗಳನ್ನ ನೀವು ಬಂದರೆ ಅಭ್ಯಾಸಕ್ಕೆ ನೀವು ಅವಕಾಶ ಕೊಡ್ತೀರಾ?
ಖಂಡಿತ ಕೊಡ್ತೀವಿ. ಖಂಡಿತ ಬಂದವರು ನಮ್ಮಲ್ಲಿ ಈಗ ಏನು ಬೇಕೋ ಕಲ್ತ್ಕೊಂಡು ಹೋಗ್ಬೋದು. ಆದರೆ ಇತ್ತೀಚೆಗೆ ಬರ್ತಾ ಇರೋ ಯುವಕರುಗಳಲ್ಲಿ ಒಂದು ಕೆಟ್ಟ ಚಟ ಅಂಟ್ಕೊಂಡಿದೆ. ಏನು, ಇಲ್ಲಿ ಬರಬೇಕು, ರಂಗಭೂಮಿಲಿ ನಾವು ಪಾತ್ರಗಳು ಒಂದು ಎರಡು ನಾಟಕದಲ್ಲಿ ಮಾಡಿಬಿಡ್ಬೇಕು, ತಕ್ಷಣ ನಾವು ಟಿ ವಿ ಸೀರಿಯಲ್ಗೋ ಸಿನಿಮಾಗೋ ಹೋಗ್ಬಿಡ್ಬೇಕು ಅನ್ನೋ ಆಕಾಂಕ್ಷೆಯಿಂದಲೇ ಹೆಚ್ಚಿಗೆ ಬರ್ತಾ ಇದ್ದಾರೆ.
ಹೌದು,
ಇಲ್ಲಿ ಬಂದು ತೊಡಗಿಸ್ಕೊಂಡು ಎಲ್ಲ ಕೆಲಸ ಕಲಿಯೋಣ ಅನ್ನೋರು ಖಂಡಿತ ಇತ್ತೀಚೆಗೆ ನಾನು ನೋಡಿದ್ದಿಲ್ಲ.
ಎಲ್ಲಕ್ಕಿಂತ ಸರ್ ಒಂದು ರಂಗಭೂಮಿ ಪ್ರಾರಂಭ ಆಗಬೇಕಾದ್ರೆ ವೇದಿಕೆಯಿಂದ ಹಿಡಿದು ಕಲಾವಿದರ ಮೇಕಪ್ಪಿಂದ ಹಿಡಿದು ಅವ್ರ ಕಾಸ್ಟ್ಯೂಮ್ಸಿಂದ ಹಿಡಿದು ಲೈಟ್ ಬಾಯಿಂದ ಹಿಡಿದು ಎಲ್ಲ ಮುಖ್ಯವಾಗ್ತದೆ. ಒಂದು ನಾಟಕ ಒಂದು ಯಶಸ್ವಿ ಪ್ರದರ್ಶನ ಕಾಣಬೇಕಾದ್ರೆ ಇದೆಲ್ಲ ಭಾಳ ಪರಿಶ್ರಮ ಇದೆ ಸರ್.
ಹೌದು, ಖಂಡಿತ.
ಈಗ ಒಂದು ರಂಗಭೂಮಿ ತಯಾರಿಕೆ ಹೆಂಗಿರ್ತದೆ ಸರ್
ಒಬ್ಬರ ಕೈನಲ್ಲಿ ಇದು ಖಂಡಿತ ಸಾಧ್ಯ ಇಲ್ಲ. ಒಬ್ಬ ಯಾರೋ ಸ ತಂಡ ಕಟ್ಕೊಂಡು ನಾನೇ ಎಲ್ಲ ಮಾಡಿಸ್ಬಿಡ್ತೀನಿ ಅನ್ನೋದು ಖಂಡಿತ ಸಾಧ್ಯ ಇಲ್ಲ. ನೀವು ಹೇಳಿದ್ರಲ್ಲ, ಎಲ್ಲರೂ ಬೇಕಿಲ್ಲಿ. ಮೇಕಪ್ ಮನ್ ಬೇಕು, ಸೆಟ್ ಡಿಸೈನರ್ ಬೇಕು, ಆಮೇಲೆ ಕಾಸ್ಟ್ಯೂಮ್ ಡಿಸೈನರು ಬೇಕು, ಸಂಗೀತ ಒದಗಿಸೋರು ಬೇಕು, ಏನೋ ಎಲ್ಲ ಈ ಥರ ಎಲ್ಲರೂ ಯಾರು ಎಲ್ಲ ಸೇರಿಕೊಂಡು ಎಲ್ಲ ಇದು ಕೈ ಸೇರಿದ್ರೆ ಚಪ್ಪಾಳೆ ಅಂತಾರಲ್ಲ ಹಾಗೆ ಎಲ್ಲರೂ ಸೇರಿಕೊಂಡ್ರೆ ಮಾತ್ರ ಒಂದು ಒಂದು ನಾಟಕ ಯಶಸ್ವಿ ಆಗುತ್ತೆ ಹೊರತು ಒಬ್ಬನೇ ನಾನೇ ಮಾಡ್ತೀನಿ ಅಂತ ಅಂದರೆ ಖಂಡಿತ ಅದು ಸಾಧ್ಯವೇ ಇಲ್ಲ.
ನಿಮ್ಮ ವೃತ್ತಿ ಜೀವನದಲ್ಲಿ ಸರ್?
ಹ್ಞೂ
ಭಾಳವಾದಂಥ ಖುಷಿ ಕೊಟ್ಟಂಥ ಸಂದರ್ಭ ಯಾವ್ದಾದ್ರು ಇದೆಯಾ ಸರ್? ಒಂದು ಸಂದರ್ಭದಲ್ಲಿ ಭಾಳ ನಾವು ಎಂಜಾಯ್ ಮಾಡ್ದೋ, ಭಾಳ ಖುಷಿಪಟ್ಟು ಎಲ್ಲರೂ ನಕ್ಕೋ ನಕ್ದೋ ಬಗ್ಗೆ ಅದನ್ನು ಮರೆಯೋಕ್ಕೆ ಆಗಲ್ಲ ಅಂತ ಸನ್ನಿವೇಶ ಅನ್ನೋದು ಸಂದರ್ಭ ಯಾವ್ದಾದ್ರು ಇದೆಯಾ ಸರ್?
ಅಲ್ಲ, ನಕ್ಕಿದ್ದಕ್ಕಿಂತ ನಾವು ಯಶಸ್ಸನ್ನು ಗಳಿಸಿದ್ವಲ್ಲ, ಅದೇ ನಮ್ಗೆ ಸಂತೋಷ.
ಹೌದು,
ಯಾವುದು ಈಗ ಇಂಥ ನಾಟಕಗಳೆಲ್ಲ ಮಾಡಿದ್ವಲ್ಲ, ಅದ್ಭುತವಾದ ನಾಟಕಗಳು ಮಾಡಿದ್ವಿ. ಆಮೇಲೆ ಒಂದು ಸಂತೋಷ ಅಂದರೆ ನನಗೆ ಕುವೆಂಪು ಅವ್ರದ್ದು ಒಂದು ನಾಟಕೋತ್ಸವ ಮಾಡಿದಾಗ ಮೈಸೂರಿನಲ್ಲಿ ನಮ್ಮ ವೇದಿಕೆಯಿಂದಲೇ ಒಂದು ನಾಟಕೋತ್ಸವ ಮಾಡಿದ್ದು. ಆವಾಗ ಕುವೆಂಪು ಅವರು ಬದುಕಿದ್ರು, ಅವರು ಅಂದರೆ ಮಾತು ಎಲ್ಲ ನಿಂತೋಗ್ಬಿಟ್ಟಿತ್ತು. ನಾನು ಹೋಗಿ ರಾಜ್ಕುಮಾರ್ ಅವ್ರನ್ನ ನಮ್ಮ ಈ ನಾಟಕೋತ್ಸವನ ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಅವರು ಬಂದರು, ಸಂತೋಷದಿಂದ ಬಂದರು. ಅವ್ರನ್ನ ಕರ್ಕೊಂಡೋಗಿ ಕುವೆಂಪು ಅವ್ರ ಹತ್ರ ಕರ್ಕೊಂಡೋಗಿ ಅವ್ರ ಕೈಲಿ ಅವ್ರಿಗೆ ಸನ್ಮಾನ ಮಾಡಿಸ್ದೆ. ಸನ್ಮಾನ ಮಾಡಿಸಿ ಆಮೇಲೆ ರಾಜ್ಕುಮಾರ್ ಅವ್ರ ಕಲಾಮಂದಿರಕ್ಕೆ ಬಂದು ಆ ನಾಟಕೋತ್ಸವನ ಉದ್ಘಾಟನೆ ಮಾಡಿ ನಾವು ಅವ್ರಿಗೆ ಸನ್ಮಾನ ಮಾಡಿದ್ದು. ಈ ಸನ್ನಿವೇಶ ಇದೆಯಲ್ಲ, ಇದು ಯಾವತ್ತಿಗೂ ನಾನು ಮರಿಲಾರ್ದಂಥ ಸನ್ನಿವೇಶ
ಮರೆಯೋಕ್ಕಾಗಲ್ಲ. ಹಾಗೆಯೇ ಸರ್, ಸಂತೋಷ ಜೊತೆಗೆ ಏ ರಂಗಭೂಮಿ ಬೇಡಪ್ಪ ನಮಗೆ ಸಾಕು ಮಾಡಿದ್ದು, ಈ ಥರ ನೋವೆಲ್ಲ ಅನುಭವಿಸೋದಕ್ಕೆ ನಾವು ರಂಗಭೂಮಿ ಬರಬೇಕಾಗಿತ್ತಾ ಅನ್ನೋ ಸಂದರ್ಭ ಯಾವ್ದಾದ್ರು ಬಂದಿದೆಯಾ ಸರ್ ನಿಮಗೆ?
ಇದೆ. ಹಲವಾರು ಬಾರಿ ಆಗಿದೆ, ಯಾತಕ್ಕೆ ಬೇಕಿದು, ಬಿಟ್ಬಿಡೋಣ ಸಾಕು ಇಲ್ಲಿಗೆ ಅಂತ ಬಿಡೋಕ್ಕಾಗಲಿಲ್ಲ, ಮುಂದುವರ್ಸ್ಕೊಂಡು ಹೋಗ್ತಾನೆ ಇದ್ದೀವಿ, ಹೋಗ್ತಾನೆ ಇದೆ ಹಾಗೆ.
ಬಣ್ಣದ ಬದುಕು ಮುಂದಕ್ಕೆ ಹೋಗ್ತಾನೆ ಇದೆ. ಆ, ವೀಕ್ಷಕರೇ, ತುಂಬ ವಿಷಯನ ಇನ್ನೂ ನಾವು ರಾಜಶೇಖರ್ ಕದಂಬರು ಅಂತ ತಿಳ್ಕೊಬೇಕಾಗಿದೆ. ಅಲ್ಲಿವರೆಗೆ ಒಂದು ಸಣ್ಣ ವಿರಾಮವನ್ನು ತಗೊಳ್ಳೋಣ. ಆನಂತರ ಅವರ ಮುಂದುವರೆದ ಭಾಗದ ಮಾತುಗಳನ್ನು ಕೇಳೋಣ. ಎಲ್ರಿಗೂ ಒಂದು ವಿರಾಮ.